ಮಾಡೋದಕ್ಕೆ ಯಾಕೆ ಈ ಕೈ ಹಾಕ್ತಾ ಇದ್ದಾರೆ ಗೊತ್ತಿಲ್ಲ.
ಅಲ್ಲ sir, village bifurcation of survey number.
ಅಲ್ಲ, ಹೌದು, ಸ ಬೇಕಿಲ್ಲ.
ನಮ್ಮ ಊರೇ ಸರ್ ಅದು, ನಮ್ಮದೇ ಸ್ವಂತ ಊರದು ಎರಡುನೂರ ಹದಿನಾರು.
ನಾವು ಸ್ಟೇಟಲ್ಲಿ ಎಲ್ಲೂ ಕೂಡ ಸ ಬೈಫರ್ಕೇಶನ್ ಆಫ್ ಸರ್ವೆ ನಂಬರ್ ನಾವು ಕೈ ಹಾಕಿಲ್ಲ. ಯಾಕೆ ಅಂದರೆ ಕೈ ಹಾಕಿಲ್ಲ, ಎಕ್ಸಾಕ್ಟ್ಲಿ ಈ ತಕರಾರು ಬರುತ್ತೆ ಅಂತಾನೆ ಆ ಗೋಜಿಗೆ ಹೋಗ್ತಾ ಇಲ್ಲ. ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡಲಿ.
Okay,
ಇವರು ಸರ್ವೆ ನಂಬರ್ ಬೈಫರ್ಕೇಶನ್ಗೆ ಯಾಕೆ ಹೋಗ್ತಾ ಇದ್ದಾರೆ? It is required, ನನ್ಗೆ ಗೊತ್ತಿದೆ, ಬಟ್ ಈಗ not necessary.
ಈಗ ಈ ನೂರ Okay, ಈ ನೂರ ತೊಂಬತ್ನಾಲ್ಕು ಹಕ್ಕುಪತ್ರ ಕೊಟ್ಟು ರಿಜಿಸ್ಟ್ರೇಷನ್ ಆಗಿದೆ.
ಗ್ರಾಮದ್ದು ಗ್ರಾಮದ್ ಮಾಡಲಿ.
Yes sir,
ಅವ್ರದ್ದು ಇವರು ಇವ್ರ ಪ್ರತಿಷ್ಠೆಗಳಿಗೆ ನಾವು we are not answerable, we are not answerable.
yes yes
ಅವ್ರ ಮುಂದೆ ಹೇಳ್ತಾ ಇದ್ದೀನಿ, ಆಯ್ತಾ?
yes sir,
ಮನೆಗಳಿಗೆ ಹಕ್ಕುಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ.
ಮಾಡಿದೆ ಮಾಡಿದೆ ಸರ್, ರಿಜಿಸ್ಟ್ರೇಷನ್ ಆಗಿದೆ ಸರ್, ನೋಟಿಸ್.
ಆ ಅಷ್ಟನ್ನ ಮಾಡೋಣ. ಇವರು ಜಮೀನ್ದು ಇವರು ಹಿಂಗೆ ಕೊಡ್ತಾ ಇರಲಿ, ಇವ್ರ ಅರ್ಜಿಗಳು ಇವರು ಒಂದು ಕೊಡೋದು ಅವರೊಂದು ಕೊಡೋದು, ಅದು ಬಗೆ ಹರಿಯೋಕೆ ಹರಿಸೋದು ಕಷ್ಟ ಇದೆ.
Yes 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 sir,
ಯಾಕಂದ್ರೆ ಇಲ್ಲಿ ವಾಸ ಮಾಡೋರ್ದು ಅಲ್ಲಿ ಜಮೀನಿರುತ್ತೆ, ಮೂಲ ಊರಿನಲ್ಲಿ ವಾಸ ಮಾಡೋರ್ದು ಜಮೀನು ಇಲ್ಲಿರುತ್ತೆ.
ಹೌದು ಸರ್. ಈ ಕಡೆ
ಇದು ಬಹಳ ಕಷ್ಟದ ಕೆಲಸ.
ಅಲ್ಲಲ್ಲ ಸರ್, ಸರ್ ಸರ್
ಮೇಲ್ಗಡೆ ಒಂದು ಒಂದು ಸರ್ಕಾರಿ ಗುಡ್ಡ ಇದೆ ಸರ್, ಅವ್ರದ್ದೊಂದು
ಅದು ನೋಡಿಯಪ್ಪ, ನಿಮ್ಮ ಮನೆಗೆ ಹಕ್ಕು ಪತ್ರ ಕೊಡುವ ವಿಷಯ ಏನಿದೆ ಅಷ್ಟು ಮಾತಾಡಿ.
ಸರ್ ಅದಲ್ಲ ಸರ, ಒಂದು ಸರ್ ಸರ್
ಅದರಲ್ಲಿ ಏನಾದರೂ ನಿಮ್ಗೆ ತೊಂದರೆ ಆಗಿದ್ರೆ ಅದನ್ನ ಸರಿಪಡಿಸ್ಕೊಡೋಣ.
ಸರ್ ಸರ್ ಅದನ್ನೇ ಅದನ್ನೇ ಸರ್ ಹಕ್ಕುಪತ್ರ ಸರ್. ಈಗ ಎರಡುನೂರ ಹದಿನಾರು ಸರ್ವೆ ಬಂದಿಲ್ಲ, ಯಾರು ಆಸ್ತಿ ಅಲ್ಲ ಸರ್, ಸರ್ಕಾರದ ಆಸ್ತಿ ಸರ್. ಅದರಲ್ಲಿ ನಾವು ವಾಸ ಮಾಡಕತ್ತೀವಿ ಸರ್. ಎರಡುನೂರ ಹದಿನಾರು ಸರ್ವೆ ನಂಬರ್ ನಮ್ಮದು ಜಮೀನು ಮನೆ ಇದೆ, ಎಲ್ಲ ಇದೆ. ಆ ಎರಡುನೂರ ಹದಿನಾರು ಸರ್ವೆ ನಂಬರ್ ಎರಡುನೂರ ಹದ್ ಹದಿನಾರು ಮನೆ ಇದೆ ಸರ್.
ಎಷ್ಟು ಮನೆ ಬಿಟ್ಟೋಗಿದೆ ಈಗ?
ಎರಡುನೂರ ಹದಿನಾರು ಮನೆನೇ
ಈಗ ಎಷ್ಟು ಜನಕ್ಕೆ ಹಕ್ಕುಪತ್ರ ಸಿಕ್ಕಿದೆ, ಎಷ್ಟಕ್ಕೆ ಸಿಕ್ಕಿಲ್ಲ?
ನೂರ ತೊಂಬತ್ನಾಲ್ಕು ನೂರ ತೊಂಬತ್ನಾ ನೂರ ತೊಂಬತ್ನಾಲ್ಕು ರಿಜಿಸ್ಟ್ರೇಷನ್ ಆಗಿದೆ.
ಅರವತ್ನಾಲ್ಕು ಮನೆ ಇದೆ ಸರ್. ಹಾಂ ಸರ್, ಎರಡುನೂರ ಹದಿನಾರಲ್ಲಿ ಅರವತ್ನಾಲ್ಕು ಆಗುತ್ತೆ ಸರ್ ಅದು.
ಆಗಿದೆ. ಆಯ್ತು, ಯಾವ್ದಾದ್ರು ನೋಡಿ, ಅವ್ರ ಮುಂದೆ ಹೇಳ್ತಾ ಇದ್ದೇನೆ, ಬ್ಯಾಲೆನ್ಸು ಬಿಟ್ಟೋಗಿದ್ದು ಮನೆ ಇದ್ದ ಪಕ್ಷದಲ್ಲಿ, ಖಾಲಿ ಜಾಗ ಅಲ್ಲ, ಮನೆ ಇದ್ದ ಪಕ್ಷದಲ್ಲಿ ಆದ್ರಿಗೂ ಕೂಡ ಹಕ್ಕುಪತ್ರ ಮಾಡಿಕೊಡಿ ಅಷ್ಟೇ.
ಎಸ್ ಸರ್, ಎಸ್ ಸರ್.
ಸರ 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 ಒಂದು ಸರ
ಅವ್ರು ಇನ್ಫ್ಯಾಕ್ಟ್ ಸರ್ ರಿಜಿಸ್ಟ್ರೇಷನ್ ಬರಲಿಕ್ಕೆ ತಯಾರಿಲ್ಲ ಸರ್. ತಹಸೀಲ್ದಾರ್ ಮನೆಗೆ ಹೋಗಿ ಕರ್ಕೊಂಡು
ಮಾಡೋಣ, ಅಷ್ಟು ಮಾಡೋಣ.
ಒಂದು ನಿಮಿಷ ಒಂದು ನಿಮಿಷ ಸರ್, ಹಂಗಲ್ಲ ಸರ್, ಒಂದು ಸರ್ ಸರ್ ಪ್ರಾಬ್ಲಮ್ ಸರ್ ಸರ್ ಒಂದು ನಿಮಿಷ ಸರ್
ನೋಡಿಯಪ್ಪ, ಹೇಳಿದ್ದೇವೆ ಬಿಡ್ರಿ, ಆಯ್ತು ಸುಮ್ಮನೆ ಆಯ್ತು.
ಆಯ್ತು ಬಿಡ್ರಿ, ಗೊತ್ತಾಯ್ತು
ಸರ ವರ್ಷ ಹಂಗಲ್ಲ ಸರ್. ಈಗ ನಾವು ತಡಿಯಮ್ಮ, ಈಗ ಎರಡುನೂರ ಹದಿನಾರು ಸರ್ ನಂಬರ್ ಇದೆ ಸರ್. ನಾವು ಇದ್ದ ಜಾಗದನ್ನೇ ಅದಕ್ಕೆ ಸರ್ವೆ ನಂಬರ್ ಕ್ಯಾನ್ಸಲ್ ಮಾಡ್ರಿ ಅಂತೇಳಿ ತಹಸೀಲ್ದಾರ್ಗೆ ಹೇಳ್ತಾ ಇದ್ದಾರೆ.
ಅಪ್ಪ ಹೇಳೋರು ಏನಪ್ಪ ಅದು
ಮತ್ತೆ ಅದಕ್ಕೆ ಮಾಡ್ತಾರೆ ಸರ್.
ನೋ ನೋ ಇಶ್ಯೂ ಸರ್. ತಾವು ಹೇಳ್ದಂಗೆ ತಮ್ಮ ಗೈಡೆನ್ಸ್ ಮೇಲೆ ಸರ್ ನಾವು ಈಗ ಬರೀ ಗ್ರಾಮ ಠಾಣ ಮಾತ್ರ,
ಕ್ಯಾನ್ಸಲ್ ಮಾಡಕ್ಕೆ?
ಸರ್.
ಗ್ರಾಮ ಠಾಣ ಮಾತ್ರ,
ಹಕ್ಕುಪತ್ರ ಕೊಟ್ಟಿದೆ ಸರ್, ಹಕ್ಕುಪತ್ರ.
ಹಾ
ಹಕ್ಕು ಪತ್ರ ಅಲ್ಲ ಸರ್, ಇದೆಲ್ಲ ಗೌರ್ಮೆಂಟ್ನವರೆಲ್ಲ ಮಾಡಿದ್ದಾರೆ ಸರ್, ಇದೆಲ್ಲ ಮಾಡಿದ್ದಾರೆ.
ಗ್ರಾಮ ಠಾಣ ಅಷ್ಟೇ ಮಾಡ್ಬಿಡ್ತೀವಿ ಸರ್.
ಇದನ್ನ ಆರ್ಡರ್ ತಗೊಂಡ್ಬಂದಿವಿ ಎಲ್ಲ. ಅಂದ್ರೆ ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಮನೆ ನಿನ್ನೆ ಮಾಡಿ ಮಾಡಿದ್ದೀನಿ ಸರ್.
ಆಯ್ತಪ್ಪ, ನೋಡ್ತೇನೆ ನಾನು ಮಾತಾಡ.
ಸರ್, ನಮ್ಮ ಸರ್ಕಾರಿ ರೋಡಿನ ಸರ್.
ಏ ಕಾಂಚಿ ಕಾಂಚಿ.
ಗೊತ್ತಿಲ್ಲ ನೋಡ್ರಿ ಇವ್ರೆ.
ಏ ಬ್ಯಾಗ್ ತಗೊಂಬಂದೆ, ಬ್ಯಾಗ್ ತಗೊಂಬಂದೆ ಸರಿ, ಬ್ಯಾಗ್ ತಗೊಂಬರಣ.
ನೆಟ್ಟಗ ಮಾಡತಿ ಸಂಸಾರ.
ಮಾಡಿ ಹೇಳಿದ್ರು. ಕಬ್ಬೂರ್ ಸಿದ್ದೇಶ್ವರ ನಗರದಾಗ ಕಬ್ಬೂರ್ ಗುಡ್ಡದ ವ್ಯಾಪ್ತಿಯಲ್ಲಿ ಏನೈತಿಲ್ರಿ, ಅದು ಅರ್ಧ ಕಬ್ಬೂರ್ ಊರಿಗೆ ಸಂಬಂಧಪಡ್ತೈತಿ, ಅರ್ಧ ನಿಮಗೆ ಸಂಬಂಧಪಡ್ತೈತಿ ಅಂತ ನಮಗೆ ಹೇಳಿದ್ರು. ಹಿಂಗಾಗಿ ನಮ್ಮ ಜನರಿಗೆ ಅನ್ಯಾಯ ಆಗುತ್ತೆ ಸರ್. ಈ ಉದ್ದೇಶಕ್ಕೆ ನಾವು ಮತ್ತು ನಮ್ಮ ಜನ ಬಡವರು.
ಸರ್, ಸರ್ ಅದು ಟೋಟಲ್ ಮೂರು ಸಾವಿರದ ಐನೂರ ಎಕರೆ ಲ್ಯಾಂಡ್ ಸರ್ ಟೋಟಲ್ ಸರ್ವೆ ನಂಬರ್ ಇರುವಂಥದ್ದು ಸರ್. ಎರಡು ಸಾವಿರದ ಎರಡುನೂರು ಎಕರೆ ಮೂಲ ಕಂದಾಯ ಗ್ರಾಮಕ್ಕೆ ಸಾವಿರದ ಎರಡುನೂರು ಎಕರೆ ತಾಂಡಕ್ಕೆ ನಾವು ಮಾಡಿ ಸ್ಪ್ಲಿಟ್ ಮಾಡಿದ್ವಿ ಸರ್. ಸಿದ್ದೇಶ್ವರ ನಗರ ಅಂತೇಳಿ ಸ್ಪ್ಲಿಟ್ ಮಾಡಿದ್ವಿ ಸರ್. ಅದಕ್ಕೆ ಇವರು ಮೂಲ ಕಂದಾಯ ಗ್ರಾಮದವರು ಬಂದು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ಸರ್. ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿ.
ಈಗ ಡಿ ಸಿ ಅವರೇ.